Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮುಸ್ಲಿಮರ ಎದೆ ಬಗೆದ್ರೆ ನಾಲ್ಕಕ್ಷರ ಇಲ್ಲ ಅಂತ ಬಿಜೆಪಿಯ ಯುವ ಸಂಸದ ತೇಜಸ್ವಿ ಸೂರ್ಯ ಗೇಲಿ ಮಾಡಿದ್ರಲ್ಲ, ಆ ಬಳಿಕ ತೇಜಸ್ವಿ ಸೂರ್ಯ ಸತತವಾಗಿ ಗೇಲಿಗೆ ಒಳಗಾಗ್ತಾನೆ ಇದ್ದಾರೆ. ತಾನೊಬ್ಬ ಅಪ್ರಬುದ್ಧ ರಾಜಕಾರಣಿ ಅನ್ನುವುದನ್ನ ತೇಜಸ್ವಿ ಸೂರ್ಯ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾನೆ ಇದ್ದಾರೆ. ಬಹುಶಃ ಕರ್ಮಫಲ ಇರಬೇಕು. ಅವತ್ತು ತೇಜಸ್ವಿ ಸೂರ್ಯ ಒಂದು ಸಮುದಾಯವನ್ನ ಅವಹೇಳನ ಮಾಡಿದ್ರು. ಕರ್ಮಫಲ ಎಂಬಂತೆ ಆ ಯುವ ಸಂಸದ ಆ ಬಳಿಕ ಮೇಲಿಂದ ಮೇಲೆ ಅವಮಾನಕ್ಕೀಡಾಗ್ತಾ ಇದ್ದಾರೆ. ಅವರಷ್ಟೇ ಅವಮಾನ ಅನುಭವಿಸಿದ್ರೆ ಪರವಾಗಿರ್ಲಿಲ್ಲ. ಈ ಯುವ ಸಂಸದನ ಮಕ್ಕಳಾಟದಿಂದ ಭಾರತವು ಜಾಗತಿಕವಾಗಿ ಅಪಮಾನಕ್ಕೀಡಾಗ್ತಾ ಇದೆ. ತೇಜಸ್ವಿ ಸೂರ್ಯ ಅವರು ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರನ್ನ ಗುಪ್ತವಾಗಿ ಭೇಟಿಯಾಗಲು ಅವರ ಮನೆಗೆ ಹೋಗಿದ್ರಂತೆ. ನಾನು ಮೋದಿಯವರ ಆತ್ಮೀಯ ಅಂತ ಹೇಳ್ಕೊಂಡು ಟ್ರಂಪ್ ಅವರ ಖಾಸಗಿ ನಿವಾಸಕ್ಕೆ ಹೋಗಿದ್ದ ತೇಜಸ್ವಿ ಸೂರ್ಯ ಅವರಿಗೆ ಅಲ್ಲಿ ತೀವ್ರ ಮುಜುಗರಕ್ಕೀಡಾಗಿದ್ದಾರೆ ಅನ್ನೋದು ಲೇಟೆಸ್ಟ್ ಸುದ್ದಿ. ಟ್ರಂಪ್ ಭೇಟಿಯಾಗಿ ಫೋಟೋ ತೆಗೆಸಿಕೊಂಡು ಗಿಮಿಕ್ ಮಾಡಲು ತೇಜಸ್ವಿ ಸೂರ್ಯ ಮುಂದಾಗಿದ್ರು. ಆದರೆ ಅಲ್ಲಿ ಅವರಿಗೆ ಮುಜುಗರ ಆಗಿದೆ ಅನ್ನೋದು ವದಂತಿ ಹಬ್ಬಿದೆ. ಅಧಿಕಾರಿಗಳು ತೇಜಸ್ವಿ ಸೂರ್ಯ ಅವರನ್ನ ಟ್ರಂಪ್ ನಿವಾಸದ ಗೇಟ್ ಒಳಗೆ ಬಿಟ್ಟಿಲ್ಲ ಅಂತೆ. ಈ ವಿಷಯ ಭಾರತದ ಮಾನವನ್ನು ಹರಾಜು ಹಾಕಿಬಿಟ್ಟಿದೆ. ಶಿಷ್ಟಾಚಾರಗಳನ್ನು ಉಲ್ಲಂಘಿಸಿರುವ ತೇಜಸ್ವಿ ಸೂರ್ಯ ನಡೆಗೆ ಆಕ್ರೋಶನೂ ವ್ಯಕ್ತವಾಗಿದೆ. ಜೊತೆಗೆ ಅವರ ಅಪ್ರಬುದ್ಧ ನಡೆಯನ್ನ ಗೇಲಿಯೂ ಮಾಡಲಾಗ್ತಾ ಇದೆ. ವಿಷಯ ಏನಂದ್ರೆ, ಪೆಹಲ್ಗಾಮ್ ದಾಳಿ ಮತ್ತು ಭಾರತದ ಆಪರೇಷನ್ ಸಿಂಧೂರದ ಬಗ್ಗೆ ಇಡೀ ವಿಶ್ವಕ್ಕೆ ತಿಳಿಸಲು ಭಾರತ ಸರ್ಕಾರ ಸರ್ವಪಕ್ಷಗಳ ಸಂಸದರ ಕೆಲವು ನಿಯೋಗಗಳನ್ನು ರಚಿಸಿತ್ತು. ಅದರಲ್ಲಿ Congress ನ ಸಂಸದ ಶಶಿ ತರೂರ್ ನೇತೃತ್ವದ ನಿಯೋಗ ಜೂನ್ ತಿಂಗಳಿನಲ್ಲಿ ಅಮೆರಿಕ, ಬ್ರೆಜಿಲ್, ಗಯಾನ ಮತ್ತು ಪನಾಮಾಗೆ ಭೇಟಿ ನೀಡಿತ್ತು. ಆ ನಿಯೋಗದಲ್ಲಿ ಬಿಜೆಪಿಯ ಮೂವರು ಸಂಸದರು ಇದ್ದರು. ಅದರಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಕೂಡ ಇದ್ರು. ಆ ನಿಯೋಗ ಅಮೆರಿಕಾಗೆ ಭೇಟಿ ನೀಡಿದ ವೇಳೆ ತೇಜಸ್ವಿ ಸೂರ್ಯ ಅಧಿಕ ಪ್ರಸಂಗ ತೋರಿಸಿದ್ರು ಅನ್ನೋದು ಈಗ ಬೆಳಕಿಗೆ ಬಂದಿದೆ. ಈಗ ಬಯಲಾಗಿರುವ ಮಾಹಿತಿ ಪ್ರಕಾರ ಅಮೆರಿಕದ ಭೇಟಿ ವೇಳೆ ತೇಜಸ್ವಿ ಸೂರ್ಯ ಸಂಸದರ ನಿಯೋಗದ ಅಧಿಕೃತ ಕಾರ್ಯಕ್ರಮದಿಂದ ಬೇರ್ಪಟ್ಟು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಖಾಸಗಿಯಾಗಿ ಭೇಟಿಯಾಗಲು ಪ್ರಯತ್ನಿಸಿದ್ರಂತೆ. ತಾನು ಮೋದಿಯವರಿಗೆ ಆತ್ಮೀಯ ಎಂದು ಪೋಸ್ಟ್ ಕೊಟ್ಟು ಫ್ಲೋರಿಡಾದಲ್ಲಿರುವ ಟ್ರಂಪ್ ಅವರ ಖಾಸಗಿ ನಿವಾಸ ಮಾರೇಲಾಗೋಗೆ ಹೋಗಿದ್ರಂತೆ. ಆದರೆ ಅಲ್ಲಿ ಟ್ರಂಪ್ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಅಲ್ಲದೆ ಅಲ್ಲಿ ಅವರು ಅವಮಾನಕ್ಕೂ ಒಳಗಾಗಿದ್ದಾರೆ, ಮುಜುಗರವೂ ಅನುಭವಿಸಿದ್ದಾರೆ ಅಂತ ವದಂತಿ ಹರಡಿದೆ. ಈ ವಿಚಾರವನ್ನ ಕೈಗೆತ್ತಿಕೊಂಡ ವಿರೋಧ ಪಕ್ಷಗಳು ತೇಜಸ್ವಿ ಸೂರ್ಯ ಮತ್ತು BJP ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ. ತೇಜಸ್ವಿ ಸೂರ್ಯ ಅವರ ಅಪ್ರಬುದ್ಧ ಮತ್ತು ಅಪಕ್ವ ನಡೆಗಳನ್ನ ಅವರು ಪ್ರಶ್ನೆ ಮಾಡಿದ್ದಾರೆ.
ಈ ಸುದ್ದಿ ನಿಜವೇ ಆಗಿದ್ರೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿರುವ ತೇಜಸ್ವಿ ಸೂರ್ಯ ಭಾರತದ ಘನತೆ ಮತ್ತು ಗೌರವಗಳನ್ನು ಹಾಳು ಮಾಡಿದ್ದಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತೇಜಸ್ವಿ ಸೂರ್ಯ ಸ್ಥಾಪಿತ ರಾಜತಾಂತ್ರಿಕ ಪದ್ಧತಿಗಳನ್ನು ಉಲ್ಲಂಘಿಸಿದ್ದಾರೆ. ಇದರಿಂದ ಭಾರತದ ಸಾಂಸ್ಥಿಕ ಸಮಗ್ರತೆ ಮತ್ತು ರಾಜತಾಂತ್ರಿಕ ನಿಲುವಿಗೆ ಅವಮಾನವಾಗಿದೆ, ಭಾರತದ ರಾಜತಾಂತ್ರಿಕ ಘನತೆಗೆ ಧಕ್ಕೆಯಾಗಿದೆ ಎಂದು ವಿಪಕ್ಷ ನಾಯಕರು ಬಣ್ಣಿಸಿದ್ದಾರೆ. ತೇಜಸ್ವಿ ಸೂರ್ಯ ಅವರು ಶಿಷ್ಟಾಚಾರ ಉಲ್ಲಂಘಿಸಿದ್ದಕ್ಕೆ ಅವರ ಮೇಲೆ ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕೆಂಬ ಆಗ್ರಹಗಳು ಕೇಳಿ ಬರ್ತಾ ಇದೆ. ಟ್ರಂಪ್ ಅಮೆರಿಕದ ಅಧ್ಯಕ್ಷ, ತೇಜಸ್ವಿ ಸೂರ್ಯ ಭಾರತದ ಸಂಸದ. ಅವರು ಅವತ್ತು ಅಮೆರಿಕಗೆ ಹೋಗಿದ್ದು ಭಾರತದ ಸಂಸದರ ನಿಯೋಗದಲ್ಲಿ. ಇವರ ಮಧ್ಯೆ ಭೇಟಿ ನಡಿಬೇಕಾದ್ರೆ ಅಲ್ಲಿ ರಾಜತಾಂತ್ರಿಕ ಶಿಷ್ಟಾಚಾರ ಇರಬೇಕಾಗತ್ತೆ. ಆದರೆ ಶಿಷ್ಟಾಚಾರವನ್ನ ಬದಿಗೊತ್ತಿ ನಿಯೋಗದಿಂದ ಬೇರ್ಪಟ್ಟು ಸೂರ್ಯ ಒಬ್ಬರೇ ಟ್ರಂಪ್ ಮನೆಗೆ ಹೋಗಲು ಪ್ರಯತ್ನಿಸಿದ್ದು ನಿಜಕ್ಕೂ ಶಿಷ್ಟಾಚಾರ ಉಲ್ಲಂಘನೆ. ಅದಕ್ಕಾಗಿ ಸಂಸದರ ನಿಯೋಗ ತೇಜಸ್ವಿ ಸೂರ್ಯ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿತ್ತು. ಅಲ್ಲದೆ ಭಾರತಕ್ಕೆ ತೇಜಸ್ವಿ ಸೂರ್ಯ ವಾಪಸ್ ಆದ್ಮೇಲೆ BJP ಯ ಅಗ್ರನಾಯಕರು ತೇಜಸ್ವಿ ಸೂರ್ಯಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದರು ಅಂತಾನು ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಈ ತೇಜಸ್ವಿ ಸೂರ್ಯ ಅವರಿಗೆ ಟ್ರಂಪ್ ಮೇಲೆ ಅಷ್ಟು ಪ್ರೀತಿ ಅಭಿಮಾನ ಯಾಕಿದೆಯೋ ಗೊತ್ತಿಲ್ಲ. ಅದು ಇಲ್ಲ ಅಂದಿದ್ರೆ ಶಿಷ್ಟಾಚಾರಗಳನ್ನ ಗಾಳಿಗೆ ತೂರಿ ಮುಜುಗರಕ್ಕೆ ಒಳಗಾಗುವ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವರ ಈ ಚೀಪ್ ಗಿಮಿಕ್ನಿಂದ ಹಾಳಾಗೋದು ನಮ್ಮ ದೇಶದ ಗೌರವ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ವಿಚಾರದಲ್ಲಿ ತಿಕ್ಕಲು ತರ ವರ್ತಿಸಿದ್ರು. ನಾನೇ ಯುದ್ಧ ನಿಲ್ಲಿಸಿದ್ದು ಅಂತೇಳಿ ಭಾರತವನ್ನ ಮತ್ತೆ ಮತ್ತೆ ಮುಜುಗರಕ್ಕೀಡು ಮಾಡ್ತಾ ಇದ್ದಾರೆ. ಅಲ್ಲದೆ ಪಾಕಿಸ್ತಾನದ ಜನರಲ್ ಮುನೀರ್ ಅವರನ್ನ ಅಮೆರಿಕದ ವೈಟ್ ಹೌಸ್ಗೆ ಕರೆಸ್ಕೊಂಡು ಆತಿಥ್ಯ ಕೊಡ್ತಾರೆ. ಆ ಮೂಲಕ ಭಾರತದ ವಿರೋಧಿ ನಿಲುವು ತೋರಿಸಿದ್ದಾರೆ. ಅಂತಹ ಟ್ರಂಪ್ ಮೇಲೆ ಈ ತೇಜಸ್ವಿ ಸೂರ್ಯ ಅವರಿಗೆ ಯಾಕೆ ಅಷ್ಟೊಂದು ಅಭಿಮಾನ ಪ್ರೀತಿ ಇದೆಯೋ ಗೊತ್ತಿಲ್ಲ. ಶಿಷ್ಟಾಚಾರಗಳನ್ನ ಉಲ್ಲಂಘಿಸಿ ಮಕ್ಕಳಾಟ ತರ ಹೇಳದೆ ಕೇಳದೆ ಟ್ರಂಪ್ ಮನೆಗೆ ಹೋಗಿ ಟ್ರಂಪ್ ಭೇಟಿಗೆ ಯಾಕೆ ಪ್ರಯತ್ನಿಸಬೇಕಿತ್ತೋ ಗೊತ್ತಿಲ್ಲ. ಅದರಿಂದ ಅಲ್ಲಿ ಮುಜುಗರ ಅನುಭವಿಸುವಂತಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದರಿಂದ ಭಾರತದ ಘನತೆಗೂ ಪೆಟ್ಟು ಬಿದ್ದಿದೆ. ಹೀಗೆಲ್ಲ ಮಾಡಿ ಭಾರತದ ಸ್ಥಾನಮಾನಕ್ಕೆ ಅವಮಾನ ಮಾಡ್ಬೇಕೇನ್ರಿ? ಈ ವಿಚಾರದಲ್ಲಿ ತೇಜಸ್ವಿ ಸೂರ್ಯ ಮತ್ತು BJP ಈಗಲೂ ಮೌನವಾಗಿದೆ. ಈ ಬಗ್ಗೆ ತೇಜಸ್ವಿ ಸೂರ್ಯ ಅವರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ, BJP ಯು ರಿಯಾಕ್ಷನ್ ಕೊಟ್ಟಿಲ್ಲ. ವಿಚಾರವನ್ನು ತೇಜಸ್ವಿ ಸೂರ್ಯ ಆಗಲಿ ಸಂಸದರ ನಿಯೋಗ ಆಗಲಿ ನಿರಾಕರಿಸಿಯೂ ಇಲ್ಲ. ಒಂದು ವೇಳೆ ಇದು ಸುಳ್ಳಾಗಿದ್ದರೆ ಈಗಾಗಲೇ ತೇಜಸ್ವಿ ಸೂರ್ಯ ಸ್ಪಷ್ಟನೆ ಕೊಡ್ತಾ ಇದ್ರು. ಅಮೆರಿಕಗೆ ಹೋಗಿದ್ದ ಸಂಸದರ ನಿಯೋಗ ಕೂಡ ಪ್ರತಿಕ್ರಿಯೆ ಕೊಡ್ತಾ ಇತ್ತು. ಆದರೆ ಅವ್ರ್ಯಾರು ಈ ವಿಚಾರವನ್ನು ಈವರೆಗೂ ತಳ್ಳಿ ಹಾಕಿಲ್ಲ. ಹಾಗಾಗಿ ತೇಜಸ್ವಿ ಸೂರ್ಯ ಬಗ್ಗೆ ಕೇಳಿ ಬರ್ತಿರೋ ಸಂಗತಿ ನಿಜ ಅಂತ ಅನಿಸ್ತಾ ಇದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.